ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ನೀವು ಬಣ್ಣಗಳ ಮ್ಯಾಜಿಕ್ ಬೆಳಕಿನ ವಿಜ್ಞಾನ ಮೇಲೆ ಈ ಐವತ್ತೆರಡು ಪ್ರಶ್ನೆಗಳಿಗೆ ಉತ್ತರಿಸಬಹುದೇ? ವಿನೋದದಲ್ಲಿ ಸೇರಿ ಲೈಕ್ ಮತ್ತು ಸಬ್‌ಸ್ಕ್ರೈಬ್ ಮಾಡಿ. ಬೆಳಕಿನಿಂದ ಮಾಡಿದ ಬಣ್ಣ ಬಣ್ಣದ ಸೇತುವೆ ಯಾವುದು? ಒಂದು ಚಿತ್ರ, ಒಂದು ಕಾಮನಬಿಲ್ಲು ಅಥವಾ ಒಂದು ಮೋಡ? ಉತ್ತರ ಒಂದು ಕಾಮನಬಿಲ್ಲು. ಎಲ್ಲಾ ಬೆಳಕಿನ ಬಣ್ಣಗಳನ್ನು ಬೆರೆಸಿದರೆ ಯಾವ ಬಣ್ಣ ಉಂಟಾಗುತ್ತದೆ? ಬಿಳಿ, ಕಪ್ಪು ಅಥವಾ ಕಂದು? ಬಿಳಿ. ಭಲೆ. ಒಂದು ಸ್ಪಷ್ಟವಾದ ಕಿಟಕಿಯು ಬೆಳಕನ್ನು ಏನು ಮಾಡುತ್ತದೆ? ತಡೆಯುತ್ತದೆ, ಹಿಂತಿರುಗಿಸುತ್ತದೆ ಅಥವಾ ಹಾದುಹೋಗಲು ಬಿಡುತ್ತದೆ? ಹಾದುಹೋಗಲು ಬಿಡುತ್ತದೆ. ಗುರಿ ಮುಟ್ಟಿದೆ. ಯಾವ ವಸ್ತು ಬೆಳಕನ್ನು ಹಾದುಹೋಗಲು ಬಿಡುವುದಿಲ್ಲ? ಒಂದು ಪಾರದರ್ಶಕ ವಸ್ತು, ಒಂದು ಅಪಾರದರ್ಶಕ ವಸ್ತು ಅಥವಾ ಒಂದು ಹೊಳೆಯುವ ವಸ್ತು? ಉತ್ತರ ಒಂದು ಅಪಾರದರ್ಶಕ ವಸ್ತು. ನೀರಿನಲ್ಲಿ ಬೆಳಕು ಬಾಗಿದಾಗ ಏನಾಗುತ್ತದೆ? ಪ್ರತಿಫಲನ, ನೆರಳು ಅಥವಾ ವಕ್ರೀಭವನ? ಊಹಿಸಿದಿರಾ, ಅದು ವಕ್ರೀಭವನ. ಕಪ್ಪು ಅಂಗಿಯು ಏಕೆ ಬಿಸಿಯಾಗಿ ಭಾಸವಾಗುತ್ತದೆ? ಬೆಳಕನ್ನು ಹೀರಿಕೊಳ್ಳುತ್ತದೆ, ಬೆಳಕನ್ನು ಪ್ರತಿಫಲಿಸುತ್ತದೆ ಅಥವಾ ಬೆಳಕನ್ನು ಸೃಷ್ಟಿಸುತ್ತದೆ? ಇದು ಬೆಳಕನ್ನು ಹೀರಿಕೊಳ್ಳುತ್ತದೆ. ಬೆಳಕಿನ ಮೂರು ಪ್ರಮುಖ ಬಣ್ಣಗಳು ಯಾವುವು? ಕೆಂಪು ಹಳದಿ ನೀಲಿ, ಕೇಸರಿ ನೇರಳೆ ಹಸಿರು ಅಥವಾ ಕೆಂಪು ಹಸಿರು ನೀಲಿ? ಕೆಂಪು ಹಸಿರು ನೀಲಿ ಮಾಡಿದ್ದೀರಿ. ಬೆಳಕಿನ ಮೂಲದ ಪುಟಿಯುವಿಕೆಯನ್ನು ನಾವು ಏನನ್ನು ಕರೆಯುತ್ತೇವೆ? ವಕ್ರೀಭವನ, ಪ್ರತಿಫಲನ ಅಥವಾ ಹೀರಿಕೆ? ಹೌದು, ಅದು ಪ್ರತಿಫಲನ ಆಗಿತ್ತು.
ಕೆಲವು ಜೇನುನೊಣಗಳು ನೇರಳಾತೀತ ಎಂಬ ವಿಶೇಷ ಬೆಳಕನ್ನು ನೋಡುತ್ತವೆ. ಯಾರು? ನಾಯಿಗಳು, ಬೆಕ್ಕುಗಳು ಅಥವಾ ಜೇನುನೊಣಗಳು? ಜೇನುನೊಣಗಳು ಮಾಡಿದ್ದೀರಿ. ಯಾವ ಉಪಕರಣವು ಬೆಳಕನ್ನು ಕಾಮನಬಿಲ್ಲು ಆಗಿ ವಿಭಜಿಸುತ್ತದೆ? ಒಂದು ಕನ್ನಡಿ, ಒಂದು ಪ್ರಿಸ್ಮ್ ಅಥವಾ ಒಂದು ಕಿಟಕಿ? ಮತ್ತು ಅದು ಒಂದು ಪ್ರಿಸ್ಮ್. ಬ್ರಹ್ಮಾಂಡದಲ್ಲಿ ಅತ್ಯಂತ ವೇಗವಾದ ವಸ್ತು ಯಾವುದು? ಧ್ವನಿ, ಬೆಳಕು ಅಥವಾ ಒಂದು ರಾಕೆಟ್? ಹೌದು, ಅದು ಬೆಳಕು ಆಗಿತ್ತು. ಆಕಾಶ ನೀಲಿಯಾಗಿ ಕಾಣಲು ಕಾರಣವೇನು? ಸಮುದ್ರದ ಪ್ರತಿಫಲನ, ನೀಲಿ ಗಾಳಿ ಅಥವಾ ಚದುರಿದ ಬೆಳಕು? ಚದುರಿದ ಬೆಳಕು. ನೀವು ಗೆದ್ದಿದ್ದೀರಿ. ಒಂದು ಕಾಮನಬಿಲ್ಲುವಿನಲ್ಲಿ ಎಷ್ಟು ಪ್ರಮುಖ ಬಣ್ಣಗಳಿವೆ? ಆರು, ಏಳು ಅಥವಾ ಎಂಟು? ಏಳು ಗುರಿ ಮುಟ್ಟಿದೆ. ಒಂದು ದುಂಡಗಿನ ಚೆಂಡಿನ ನೆರಳು ಯಾವ ಆಕಾರದಲ್ಲಿರುತ್ತದೆ? ದುಂಡಗಿನ, ಚೌಕ ಅಥವಾ ಒಂದು ರೇಖೆ? ಊಹಿಸಿದಿರಾ, ಅದು ದುಂಡಗಿನ. ನೀಲಿ ಮತ್ತು ಹಳದಿ ಬಣ್ಣ ಯಾವ ಬಣ್ಣವನ್ನು ಮಾಡುತ್ತವೆ? ನೇರಳೆ, ಹಸಿರು ಅಥವಾ ಕೇಸರಿ? ಇದು ಹಸಿರು. ಇವುಗಳಲ್ಲಿ ಯಾವುದು ತನ್ನದೇ ಆದ ಬೆಳಕನ್ನು ಮಾಡುತ್ತದೆ? ಚಂದ್ರ, ಒಂದು ಕನ್ನಡಿ ಅಥವಾ ಸೂರ್ಯ? ಸೂರ್ಯ. ಭಲೆ. ಮಸುಕಾದ ಬೆಳಕನ್ನು ಮೂಲಕ ಹಾದುಹೋಗಲು ಬಿಡುವ ವಸ್ತು? ಅರೆ ಪಾರದರ್ಶಕ, ಅಪಾರದರ್ಶಕ ಅಥವಾ ಪ್ರತಿಫಲಕ? ಇದು ಅರೆ ಪಾರದರ್ಶಕ.
ಸಸ್ಯಗಳು ಆಹಾರ ತಯಾರಿಸಲು ಸೂರ್ಯನ ಬೆಳಕನ್ನು ಹೇಗೆ ಬಳಸುತ್ತವೆ? ಬೆಳಕನ್ನು ಕುಡಿಯುವುದು, ದ್ಯುತಿ ಸಂಶ್ಲೇಷಣೆ ಅಥವಾ ಸೂರ್ಯ ಉಸಿರಾಟ? ದ್ಯುತಿ ಸಂಶ್ಲೇಷಣೆ. ತುಂಬಾ ಚೆನ್ನಾಗಿ. ಗುಡುಗು ಕೇಳುವ ಮೊದಲು ಮಿಂಚು ಏಕೆ ಕಾಣುತ್ತದೆ? ಶಬ್ದ ವೇಗವಾಗಿರುತ್ತದೆ, ಬೆಳಕು ವೇಗವಾಗಿರುತ್ತದೆ ಅಥವಾ ಗುಡುಗು ನಾಚಿಕೆ ಪಡುತ್ತದೆ? ಬೆಳಕು ವೇಗವಾಗಿರುತ್ತದೆ. ಸೂಪರ್. ಭೂತಗನ್ನಡಿಯಲ್ಲಿ ಬೆಳಕಿಗೆ ಏನಾಗುತ್ತದೆ? ಅದು ಚದುರುತ್ತದೆ, ಅದು ಕಣ್ಮರೆಯಾಗುತ್ತದೆ ಅಥವಾ ಅದು ಕೇಂದ್ರೀಕರಿಸುತ್ತದೆ? ಅದು ಕೇಂದ್ರೀಕರಿಸುತ್ತದೆ. ಸೂಪರ್. ಬಣ್ಣವನ್ನು ಮಿಶ್ರಣ ಮಾಡಲು ಮುಖ್ಯ ಬಣ್ಣಗಳು ಯಾವುವು? ಕೆಂಪು ಹಸಿರು ನೀಲಿ, ಕೇಸರಿ ಹಸಿರು ನೇರಳೆ ಅಥವಾ ಕೆಂಪು ಹಳದಿ ನೀಲಿ? ಸರಿಯಾದ ಉತ್ತರವೆಂದರೆ ಕೆಂಪು ಹಳದಿ ನೀಲಿ. ನಾವು ಯಾವ ವಿಶೇಷ ಬೆಳಕನ್ನು ಶಾಖವೆಂದು ಭಾವಿಸುತ್ತೇವೆ? ನೇರಳಾತೀತ, ಗಾಮಾ ಬೀಮ್ ಅಥವಾ ಅತಿಗೆಂಪು? ಅತಿಗೆಂಪು ಸರಿ. ಮಿಂಚುಹುಳ ಹೊಳೆಯುವುದನ್ನು ಏನೆಂದು ಕರೆಯುತ್ತಾರೆ? ಜೈವಿಕ ದೀಪ್ತಿ, ದ್ಯುತಿ ಸಂಶ್ಲೇಷಣೆ ಅಥವಾ ವಿದ್ಯುತ್ ಆವೇಶ? ಜೈವಿಕ ದೀಪ್ತಿ ಸರಿ. ಕೆಲವು ಪ್ರಾಣಿಗಳಿಗೆ ಕತ್ತಲೆಯಲ್ಲಿ ನೋಡಲು ಏನು ಸಹಾಯ ಮಾಡುತ್ತದೆ? ಒಂದು ಕನ್ನಡಿ ಪದರ, ದೊಡ್ಡ ಮಿದುಳುಗಳು ಅಥವಾ ಸಣ್ಣ ಫ್ಲ್ಯಾಶ್ಲೈಟ್ಗಳು? ಸರಿಯಾದ ಉತ್ತರ ಒಂದು ಕನ್ನಡಿ ಪದರ. ಫ್ಲಿಪ್ ಬುಕ್ಗಳು ಚಲಿಸುವಂತೆ ಕಾಣುವ ಟ್ರಿಕ್ ಯಾವುದು? ಪುಟಗಳು ಮಾಂತ್ರಿಕವಾಗಿವೆ, ಶಾಯಿ ವಿಶೇಷವಾಗಿದೆ ಅಥವಾ ನಿಮ್ಮ ಮೆದುಳು ಹಿಡಿದಿಟ್ಟುಕೊಳ್ಳುತ್ತದೆ? ಉತ್ತರ ನಿಮ್ಮ ಮೆದುಳು ಹಿಡಿದಿಟ್ಟುಕೊಳ್ಳುತ್ತದೆ. ಒಂದು ಊಸರವಳ್ಳಿ ಹೆಚ್ಚಾಗಿ ಏನು ಮಾಡಲು ತನ್ನ ಬಣ್ಣವನ್ನು ಬದಲಾಯಿಸುತ್ತದೆ? ಹಾಡಲು, ಹಾರಲು ಅಥವಾ ಮರೆಮಾಡಲು? ಮರೆಮಾಡಲು. ಅದ್ಭುತ.
ಸಸ್ಯದ ಎಲೆಗಳು ಸಾಮಾನ್ಯವಾಗಿ ಹಸಿರು ಬಣ್ಣದಲ್ಲಿ ಏಕೆ ಇರುತ್ತವೆ? ಅವು ಹಸಿರು ನೀರನ್ನು ಕುಡಿಯುತ್ತವೆ, ಸೂರ್ಯ ಹಸಿರು, ಅಥವಾ ಅವು ಹಸಿರು ಬೆಳಕನ್ನು ಪ್ರತಿಫಲಿಸುತ್ತವೆ. ಊಹಿಸಿದಿರಾ? ಅದು ಅವು ಹಸಿರು ಬೆಳಕು. ಹೊಳೆಯುವ ಸೋಪಿನ ಗುಳ್ಳೆಗಳು ಕಾಮನಬಿಲ್ಲಿನ ಬಣ್ಣಗಳನ್ನು ಏಕೆ ಹೊಂದಿರುತ್ತವೆ? ಸೋಪಿನಲ್ಲಿ ಬಣ್ಣವಿದೆ, ಒಳಗೆ ಆಕಾಶವಿದೆ, ಅಥವಾ ಬೆಳಕು ವಿಭಜನೆಯಾಗುತ್ತದೆ. ಮತ್ತು ಅದು ಬೆಳಕು ವಿಭಜನೆಯಾಗುತ್ತದೆ. ನಿಮ್ಮ ಟಿವಿ ಪರದೆಯ ಮೇಲೆ ಯಾವ ಸಣ್ಣ ದೀಪಗಳು ಬಣ್ಣಗಳನ್ನು ಸೃಷ್ಟಿಸುತ್ತವೆ? ಕಾಮನಬಿಲ್ಲಿನ ಪಟ್ಟೆಗಳು, ಸಣ್ಣ ಬಲ್ಬ್ಗಳು ಅಥವಾ ಕೆಂಪು, ಹಸಿರು ಮತ್ತು ನೀಲಿ? ಸರಿಯಾದ ಉತ್ತರವೆಂದರೆ ಕೆಂಪು, ಹಸಿರು ಮತ್ತು ಕೆಂಪು ಬೆಳಕು ಮತ್ತು ಹಸಿರು ಬೆಳಕು ಸೇರಿ ಯಾವ ಹೊಸ ಬಣ್ಣ ಉಂಟಾಗುತ್ತದೆ? ಕಂದು, ಹಳದಿ ಅಥವಾ ನೇರಳೆ? ಹಳದಿ, ಖಚಿತವಾಗಿ. ಕತ್ತಲೆಯಲ್ಲಿ ನಮಗೆ ಬಣ್ಣಗಳು ಏಕೆ ಚೆನ್ನಾಗಿ ಕಾಣುವುದಿಲ್ಲ? ರಾತ್ರಿಯಲ್ಲಿ ಬಣ್ಣಗಳು ಮಸುಕಾಗುತ್ತವೆ. ಚಂದ್ರನು ತುಂಬಾ ಪ್ರಕಾಶಮಾನವಾಗಿದ್ದಾನೆ, ಅಥವಾ ನಮ್ಮ ಬಣ್ಣ ಹಿಡಿಯುವವರಿಗೆ ಬೆಳಕು ಬೇಕು. ಊಹಿಸಿದಿರಾ? ಅದು ನಮ್ಮ ಬಣ್ಣ ಹಿಡಿ. ಒಂದು ಉತ್ತಮ ನೆರಳು ಬೊಂಬೆಯನ್ನು ಮಾಡಲು ನಿಮಗೆ ಏನು ಬೇಕು? ಒಂದು ಕನ್ನಡಿ ಮತ್ತು ಒಂದು ಕಿಟಕಿ, ಒಂದು ಕಪ್ಪು ಕ್ರೇಯಾನ್, ಅಥವಾ ಒಂದು ಬೆಳಕು ಮತ್ತು ಒಂದು ಗೋಡೆ? ಒಂದು ಬೆಳಕು ಮತ್ತು ಒಂದು ಗೋಡೆ, ಸರಿ. ಸೂರ್ಯನು ಕೆಲವೊಮ್ಮೆ ಕೆಂಪು ಅಥವಾ ಕಿತ್ತಳೆ ಬಣ್ಣದಲ್ಲಿ ಏಕೆ ಕಾಣುತ್ತಾನೆ? ನೀಲಿ ಬೆಳಕು ಚದುರಿ ಹೋಗುತ್ತದೆ, ಸೂರ್ಯನು ತಣ್ಣಗಾಗುತ್ತಿದ್ದಾನೆ, ಅಥವಾ ಮೋಡಗಳು ಬಣ್ಣವನ್ನು ಸೇರಿಸುತ್ತವೆ. ನೀಲಿ ಬೆಳಕು ಚದುರಿ ಹೋಗುತ್ತದೆ ಮಾಡಿದ್ದೀರಿ. ಒಂದು ವಿಶೇಷ ಸೂಪರ್ ಕೇಂದ್ರೀಕೃತ ಬೆಳಕಿನ ಕಿರಣವನ್ನು ಏನೆಂದು ಕರೆಯುತ್ತಾರೆ? ಸೂರ್ಯಕಿರಣ ಮಂತ್ರದಂಡ ಅಥವಾ ಲೇಸರ್? ಲೇಸರ್, ಅಷ್ಟೇ.
ಬಣ್ಣದ ಎಲ್ಲಾ ಬಣ್ಣಗಳನ್ನು ಒಟ್ಟಿಗೆ ಬೆರೆಸಿದರೆ ಏನು ಉಂಟಾಗುತ್ತದೆ? ಒಂದು ಹೊಳೆಯುವ ಬಿಳಿ, ಒಂದು ಮಸುಕಾದ ಕಂದು, ಕಪ್ಪು ಅಥವಾ ಒಂದು ಸ್ಪಷ್ಟ ದ್ರವ. ಮತ್ತು ಅದು ಒಂದು ಮಸುಕಾದ ಕಂದು. ಬೆಳಕು ಒಂದು ವಸ್ತುವಿನ ಮೂಲಕ ಹಾದುಹೋಗಲು ಸಾಧ್ಯವಿಲ್ಲ ಎಂಬ ಪದ ಯಾವುದು? ಹೊಳಪು, ಅಪಾರದರ್ಶಕ ಅಥವಾ ಟೊಳ್ಳು. ಉತ್ತರ ಅಪಾರದರ್ಶಕ. ಜಲಾಂತರ್ಗಾಮಿ ನೌಕೆಯ ಪೆರಿಸ್ಕೋಪ್ ಹೊರಗೆ ನೋಡಲು ಏನನ್ನು ಬಳಸುತ್ತದೆ? ಒಂದು ದೊಡ್ಡ ಕಿಟಕಿ, ಎರಡು ಕನ್ನಡಿಗಳು ಅಥವಾ ಒಂದು ದೂರದರ್ಶಕ. ಎರಡು ಕನ್ನಡಿಗಳು ತುಂಬಾ ಚೆನ್ನಾಗಿದೆ. ಯಾವ ಪ್ರಾಣಿಯು ಇತರರಿಂದ ಬರುವ ವಿಶೇಷ ಶಾಖದ ಬೆಳಕನ್ನು ನೋಡಬಲ್ಲದು? ಎಲ್ಲಾ ಹಕ್ಕಿಗಳು, ಕೆಲವು ಹಾವುಗಳು ಅಥವಾ ಸಾಕು ಬೆಕ್ಕುಗಳು. ಸರಿಯಾದ ಉತ್ತರ ಕೆಲವು ಹಾವುಗಳು. ಮೂರು ಡಿ ಚಲನಚಿತ್ರ ಕನ್ನಡಕಗಳು ನಿಮ್ಮ ಮೆದುಳನ್ನು ಹೇಗೆ ಮೋಸಗೊಳಿಸುತ್ತವೆ? ಪರದೆಯನ್ನು ಹೆಚ್ಚು ಪ್ರಕಾಶಮಾನವಾಗಿಸುತ್ತವೆ, ಪ್ರತಿ ಕಣ್ಣಿಗೆ ವಿಭಿನ್ನ ನೋಟವನ್ನು ತೋರಿಸುತ್ತವೆ ಅಥವಾ ಚಲನಚಿತ್ರವನ್ನು ಜೂಮ್ ಮಾಡುತ್ತವೆ. ಸರಿಯಾದ ಉತ್ತರ ಪ್ರತಿ ಕಣ್ಣಿಗೆ ವಿಭಿನ್ನ. ಒಂದು ಸ್ಟ್ರಾಬೆರಿಯ ಒಳಗೆ ಯಾವ ಸಣ್ಣ ವಸ್ತುಗಳು ಅದಕ್ಕೆ ಅದರ ಬಣ್ಣವನ್ನು ಕೊಡುತ್ತವೆ? ರಸ, ಪಿಗ್ಮೆಂಟ್ಸ್ ಅಥವಾ ಬೀಜಗಳು. ಪಿಗ್ಮೆಂಟ್ಸ್ ಗುರಿಮುಟ್ಟಿದೆ. ಸನ್ಗ್ಲಾಸ್ ನಮ್ಮ ಕಣ್ಣುಗಳನ್ನು ಹೇಗೆ ರಕ್ಷಿಸುತ್ತದೆ? ಅವು ಬಣ್ಣಗಳನ್ನು ಮಾಡುತ್ತವೆ, ಅವು ನಮ್ಮ ಕಣ್ಣುಗಳನ್ನು ತಂಪಾಗಿಸುತ್ತವೆ ಅಥವಾ ಅವು ಬೆಳಕನ್ನು ತಡೆಯುತ್ತವೆ. ಸರಿಯಾದ ಉತ್ತರವೆಂದರೆ ಅವು ಬೆಳಕನ್ನು ತಡೆ. ದೀಪಗಳನ್ನು ಆರಿಸಿದ ನಂತರ ಕತ್ತಲೆಯಲ್ಲಿ ಹೊಳೆಯುವ ನಕ್ಷತ್ರಗಳು ಹೇಗೆ ಕೆಲಸ ಮಾಡುತ್ತವೆ? ಅವುಗಳಲ್ಲಿ ಬ್ಯಾಟರಿಗಳಿವೆ, ಅವು ಬೆಳಕನ್ನು ಸಂಗ್ರಹಿಸುತ್ತವೆ ಅಥವಾ ಅವು ಮಾಂತ್ರಿಕ. ಅವು ಬೆಳಕನ್ನು ಸಂಗ್ರಹಿಸುತ್ತವೆ. ನೀವು ಗೆದ್ದ. ಮೇಣದ ಬತ್ತಿಯ ಜ್ವಾಲೆಯ ಯಾವ ಬಣ್ಣವು ನಿಜವಾಗಿ ಅತ್ಯಂತ ಬಿಸಿಯಾದ ಭಾಗವಾಗಿದೆ? ಕಿತ್ತಳೆ, ನೀಲಿ ಅಥವಾ ಹಳದಿ. ಇದು ನೀಲಿ.
ಮಂಜಿನಲ್ಲಿ ಕಾರಿನ ಹೆಡ್ಲೈಟ್ಗಳು ಮಬ್ಬಾಗಿ ಮತ್ತು ಹರಡಿಕೊಂಡಂತೆ ಏಕೆ ಕಾಣಿಸುತ್ತವೆ? ಬೆಳಕು ಚದುರುತ್ತದೆ, ಬೆಳಕು ದಣಿದಿದೆ ಅಥವಾ ಮಂಜು ಬೆಳಕನ್ನು ಸೃಷ್ಟಿಸುತ್ತದೆ. ಬೆಳಕು ಚದುರುತ್ತದೆ. ಸೂಪರ್. ಆರ್ಕ್ಟಿಕ್ ಆಕಾಶದಲ್ಲಿ ಅದ್ಭುತ ಬಣ್ಣ ಬಣ್ಣದ ನೃತ್ಯ ಮಾಡುವ ದೀಪಗಳು ಯಾವುವು? ಮೂನ್ಬೋ, ಬಾಹ್ಯಾಕಾಶ ಮೋಡಗಳು ಅಥವಾ ಅರೋರಾ? ಉತ್ತರ ಅರೋರಾ. ಅತಿ ಸಣ್ಣ ವಸ್ತುಗಳನ್ನು ನೋಡಲು ಯಾವ ಉಪಕರಣವು ಬೆಳಕು ಮತ್ತು ಮಸೂರಗಳನ್ನು ಬಳಸುತ್ತದೆ? ಟೆಲಿಸ್ಕೋಪ್, ಬೈನಾಕ್ಯುಲರ್ಗಳು ಅಥವಾ ಮೈಕ್ರೋಸ್ಕೋಪ್? ಮೈಕ್ರೋಸ್ಕೋಪ್ ಅಷ್ಟೇ. ಸೂರ್ಯನಿಂದ ಬರುವ ಯಾವ ವಿಶೇಷ ಅದೃಶ್ಯ ಬೆಳಕು ಸನ್ಬರ್ನ್ಗೆ ಕಾರಣವಾಗಬಹುದು? ನೇರಳಾತೀತ ಬೆಳಕು, ಚಂದ್ರನ ಬೆಳಕು ಅಥವಾ ಕಾಮನಬಿಲ್ಲು ಬೆಳಕು? ನೇರಳಾತೀತ ಬೆಳಕು ಮಾಡಿದ್ದೀರಿ. ನೀವು ನಿಶ್ಚಲವಾದ ಸರೋವರದಲ್ಲಿ ನಿಮ್ಮ ಮುಖವನ್ನು ಏಕೆ ನೋಡಬಹುದು? ನೀರು ಕನ್ನಡಿಯಾಗಿದೆ, ನೀರು ಪಾರದರ್ಶಕವಾಗಿದೆ ಅಥವಾ ನೀರು ನೀಲಿಯಾಗಿದೆ. ನೀರು ಕನ್ನಡಿಯಾಗಿದೆ. ಸರಿ. ಒಂದು ಕಿಟಕಿಯಲ್ಲಿ ಬಣ್ಣದ ಗಾಜು ಹೇಗೆ ಕೆಲಸ ಮಾಡುತ್ತದೆ? ಇದು ಬೆಳಕಿಗೆ ಬಣ್ಣ ಹಚ್ಚುತ್ತದೆ, ಇದು ಬೆಳಕನ್ನು ಫಿಲ್ಟರ್ ಮಾಡುತ್ತದೆ ಅಥವಾ ಇದು ಬೆಳಕನ್ನು ಸೃಷ್ಟಿಸುತ್ತದೆ. ಇದು ಇದು ಬೆಳಕನ್ನು ಫಿಲ್ಟರ್ ಮಾಡುತ್ತದೆ. ಎಲ್ಲಾ ಬೆಳಕು ಯಾವ ಸಣ್ಣತಿ ವೇಗದ ಪ್ಯಾಕೆಟ್ಗಳಿಂದ ಮಾಡಲ್ಪಟ್ಟಿದೆ? ಪ್ರೋಟಾನ್ಗಳು, ಫೋಟಾನ್ಗಳು ಅಥವಾ ಲೈಟ್ ಡ್ರಾಪ್ಸ್? ಫೋಟಾನ್ಗಳು, ಸರಿ. ಯಾವ ವಿಶೇಷ ಬೆಳಕು ಸ್ಕ್ಯಾನರ್ಗೆ ಬಾರ್ಕೋಡ್ ಓದಲು ಸಹಾಯ ಮಾಡುತ್ತದೆ? ಫ್ಲ್ಯಾಶ್ ಲೈಟ್, ಸೂರ್ಯನ ಬೆಳಕು ಅಥವಾ ಲೇಸರ್? ಲೇಸರ್, ಭಲೆ. ಕೆಲವು ಆಳವಾದ ಸಮುದ್ರದ ಮೀನುಗಳು ತಮ್ಮದೇ ಆದ ಬೆಳಕನ್ನು ಏಕೆ ಮಾಡುತ್ತವೆ? ಬೆಚ್ಚಗಿರಲು, ಆಹಾರವನ್ನು ಹುಡುಕಲು ಅಥವಾ ಸೂರ್ಯನನ್ನು ನೋಡಲು? ಆಹಾರವನ್ನು ಹುಡುಕಲು. ಸೂಪರ್.
ಮುಂದಿನ ಬಾರಿ ತನಕ ಲೈಕ್ ಮತ್ತು ಸಬ್‌ಸ್ಕ್ರೈಬ್ ಬಟನ್ ಒತ್ತಿರಿ.